ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿಯ ಈ ದಿನದ ಎರಡನೇ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಸರಿ, ಈ ಕಡೆ ಸೂರ್ಯ ಪಾಪ ಎಲ್ರಿಗೂ ತಿಂಡಿನ ತಂದು ಕೊಟ್ಟಿರ್ತಾನೆ. ತಂದು ಕೊಟ್ಟು ತಿಂದಾದ್ಮೇಲೆ ಇತ್ತ ರೂಮಲ್ಲಿ ಇರ್ತಾನೆ. ರೂಮಲ್ಲಿ ಇದ್ದವನ್ಗೆ ಮೀನಾ ಜೀರಿಗೆ ನೀರು ತಗೊಬರ್ತಾಳೆ. ರೀ ಜೀರಿಗೆ ನೀರು ಅಂತ ಅಂತ. ಏನ ಜಿರ್ಲೆ ನೀರು? ರೀ ಜೀರಿಗೆ ನೀರು ಅದೆಲ್ಲ ಬೇಡಮ್ಮ, ನನ್ಗೆ ನನ್ಗೆ ಕರುಳು ಕನ್ಫ್ಯೂಸ್ ಆಗ್ಬಿಡುತ್ತ ಆಮೇಲೆ. ಅಯ್ಯೋ ಬಡ್ಡಿ ಇದ್ನೇ, ಏನ್ ನಿನಗೆ ಬರ್ಬಾರ್ದು ಬಂದಿರೋದು ದೊಡ್ಡ ರೋಗ ಅಂತ. ನೋಡಮ್ಮ, ನಾವ್ ಇಷ್ಟು ದಿನ ಕಡಲೆ ಬೀಜ, ಚಿಪ್ಸು, ಬಟಾಣಿ ಎಲ್ಲ ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡ್ತೀವಿ. ಈಗ ನೀವು ಬಂದ್ಬಿಟ್ಟು ಏನಕ್ಕೆ ನಮಗ್ ಬದಲಾಯಿಸೋದು ಹೇಳು? ನನಗೋಸ್ಕರ ತಮ್ಗೋಸ್ಕರನ? ನೀವ್ ಚೆನ್ನಾಗಿದ್ರೇನೆ ಅಲ್ವಾ ನಾನ್ ಚೆನ್ನಾಗಿರೋದು. ಓ ಓ ನೀವ್ ಚೆನ್ನಾಗಿದ್ರೇನೆ ನಾನ್ ಚೆನ್ನಾಗಿರಕ್ ಸಾಧ್ಯ. ಓ ಫಿಶು, ಸೆಲ್ ಫಿಶ್ ಬಹಳ ಚೆನ್ನಾಗಿದೆ ತತ, ಹೋಗ್ಲಿ. ಆಮೇಲೆ ತೇಗ್ತಾನೆ. ಹ್ಞೂ ಏನಿದು ಕುಡಿದ ತಕ್ಷಣ ತೇಗ್ಗಳು ಬರ್ತಾ ಇದೆ ಅಬ್ಬಾ ಅಂತ ಅಂತಾನೆ. ಹಂಗ ಅಂದ ತಕ್ಷಣ ಇವಳು ಹೋಗಿ ಅಪ್ಕೊಳ್ತಾಳೆ ಪ್ರೀತಿಯಿಂದ. ಏನು ಹೆಂಡ್ರು, ಏನ್ ಸಮಾಚಾರ, ಇಷ್ಟೊಂದು ಖುಷಿ ಆಗಿದ್ರಲ್ಲ, ಅದು ಅತ್ತೆ ಊಟ ಮಾಡ್ಲಿ ಅಂತೇಳಿ ಇಷ್ಟೆಲ್ಲ ಪ್ಲಾನ್ ಮಾಡಿದ್ರಲ್ಲ ಅದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಮಾವ ಹಸ್ಕೊಂಡಿರೋದು ತಡ್ಕೊಂಡಿದ್ರಲ್ಲ, ತಡ್ಕೊಳಕ್ ಆಗಲ್ಲ ಮಾವನಿಗೆ. ಆದ್ರೆ ಅಲ್ಲ, ಅಮ್ಮ ಅಲ್ವಮ್ಮ, ಎಷ್ಟೇ ಆಗ್ಲಿ ಅವ್ರು ಹಸ್ಕೊಂಡಿದ್ರೆ ನಾನು ಹಿಂಗೆ ತಡ್ಕೊಂಡಿರ್ಲಿ ಹಾಗಲ್ಲ. ಮನೆಗ್ ಬಂದ್ ಇಷ್ಟು ದಿನ ಆಯ್ತು, ಒಂದ್ ದಿನನೂ ಕೂಡ ಊಟ ಮಾಡಿದ್ರ ಇಲ್ವಾ, ಎಲ್ಲಿದ್ದೀರಾ, ಹೇಗಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಹುಷಾರಾಗಿದ್ದೀರಾ ಇಲ್ವಾ, ಒಂದ್ ಮಾತು ಕೂಡ ಕೇಳಿಲ್ಲ ಅಲ್ವಾ. ಆದ್ರೆ ನೀವು ಅವ್ರ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟಿದ್ದೀರಲ್ಲ ಅಂತ. ಗೊಬ್ಬರ ತಿಂದು ಬೆಳೆದಾಗ ಗೊಬ್ಬರನೇ ಕೊಡುತ್ತಾ ಹೇಳು? ಇಲ್ಲ ಅಲ್ವಾ, ಹಣ್ಣೆ ಕೊಡೋದು ಅಲ್ವಾ. ಹಾಗೆ ನಾನು ಕೂಡ ತಾಯಿ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದೀನಿ. ಏನ್ ಗೊತ್ತಾ ಮೀನಮ್ಮ, ನಾಲ್ಕು ಜನ್ಮದ ಹಿಂದೆ ಖತರ್ನಾಕ್ ಆಗಿ ಹುಟ್ಟಿ ಬೇಜಾನ್ ಪ್ರೀತಿ ಮಾಡೋ ಅಮ್ಮನಿಗೆ ಎರ್ರಾಬರಿ ಕಾಟ ಕೊಟ್ಟಿರ್ತೀನಿ ಅನ್ಸುತ್ತೆ ಹಿಂದಿನ ಜನ್ಮದಲ್ಲಿ. ಹಾಗಾಗಿ ನನ್ಗೆ ಈ ಜನ್ಮದಲ್ಲಿ ತಾಯಿ ಪ್ರೀತಿನೇ ಸಿಗ್ತಾ ಇಲ್ಲಮ್ಮ ಅಂತ ಹೇಳಿ ಹೇಳ್ತಾನೆ. ನೀನೊಂದ್ ಸಾಲ್ ಕೇಳಿದೀಯಾ, ಎಷ್ಟೇ ಆಗ್ಲಿ ಭೂಮಿ ತಾಯಿಯ ನೋಡೋ ಆಸೆಯ ಹೊತ್ತು ತಿರುಗು ಬರುತ್ತಾನೆ ಅಂತ ಹೇಳಿ ಅಲ್ವಮ್ಮ. ಹ ಎಷ್ಟು ಅರ್ಥಗರ್ಭಿತವಾಗಿದೆ ನೋಡಮ್ಮ, ಹೌದಲ್ವಾ? ಹಾಗೆ ನಾನು ಕೂಡ ಆ ತಾಯಿ ಪ್ರೀತಿನ ಬಯಸಿ ಈ ಸೂರ್ಯ ಹಂಬಲಿಸ್ತಾ ಇದ್ದಾನೆ, ಆ ಒದ್ದಾಡ್ತಾ ಇದ್ದಾನಮ್ಮ. ಹಾಗಾಗಿ ಹಿಂದಿನ ಜನ್ಮದಲ್ಲಿ ಯಾವ್ದೋ ತಾಯಿಗೆ ನೋವು ಕೊಟ್ಟಿದ್ದೀನಮ್ಮ, ಪ್ರೀತಿನೂ ಸಿಗ್ಲಿಲ್ಲ, ತಾಯಿನೂ ಸಿಗ್ಲಿಲ್ಲ. ಶ್ರೀಮಂತಿಗೆ, ಹಣ, ಐಶ್ವರ್ಯ ಎಲ್ಲಾ ಕೂಡ ಲಕ್ಷ್ಮೀ ಕೃಪೆ ಇಲ್ಲದೆ ಇರೋ ಬದುಕ್ಬಿಡ್ಬೋದು. ಮಮತೆ, ವಾತ್ಸಲ್ಯ, ಅಕ್ಕರೆ, ಕರುಣೆ, ಪ್ರೀತಿ ಇದೆಲ್ಲ ಕೂಡ ತಾಯಿ ಎತ್ತ ತಾಯಿ ಇಲ್ದಲೆ ಬದುಕಕ್ಕಾಗಲ್ಲಮ್ಮ ಅಂತ ಅಳ್ತಾನೆ, ಬಹಳ ದುಃಖಿಸ್ತಾನೆ. ಮನಸ್ಸಿನಲ್ಲಿ ಇಷ್ಟೆಲ್ಲಾ ಪ್ರೀತಿ ಇಟ್ಟಿದ್ದಾನೆ ಪಾಪ. ಅವನ್ ನೋವನ್ನ ಅರ್ಥ ಮಾಡ್ಕೊಳ್ಳೋ ಅಂತ ತಾಯಿ ಮಾತ್ರ ಅವನಿಗೆ ಸಿಕ್ಕಿಲ್ಲ. ಮೀನನು ಕೂಡ ಅಳ್ತಾಳೆ.
ಅಲ್ಲಿಗೆ ಆನಂತರ ಈ ಕಡೆಗೆ ಸೂರ್ಯ ಇಷ್ಟೆಲ್ಲ ನೊಂದ್ಕೊಳ್ತಾನೆ. ನೊಂದ್ಕೊಳ್ತಾ ಇರ್ತಕ್ಕಂತಹ ಸೂರ್ಯನ ನೋಡಿದಾಗ ನಿಜಕ್ಕೂ ಇಂಥ ತಾಯಿರು ನಿಜವಾದ ಜೀವನದಲ್ಲಿ ಇರ್ತಾರ ಅನ್ನೋದು ಆಶ್ಚರ್ಯ ಆಗುತ್ತೆ. ಖಂಡಿತ ತಾಯಿ ಯಾವತ್ತೂ ಕೂಡ ಕೆಟ್ಟವಳಾಗಕ್ ಸಾಧ್ಯನೇ ಇಲ್ಲ. ಏನಾದ್ರೂ ಕೆಟ್ಟರಾಗ್ಬೋದು, ಆದ್ರೆ ತಾಯಿ ಮಾತ್ರ ಎಂದೆಂದಿಗೂ ಕೂಡ ಕೆಟ್ಟವಳಾಗಕ್ ಸಾಧ್ಯನೇ ಇಲ್ಲ. ಆದ್ರೆ ಈ ತಾಯಿ ಬದಲಾಗ್ತಾಳೆ ಎನ್ನುವಂಥದ್ದನ್ನ ಕಾದು ನೋಡುವ. ಇಲ್ಲಿಗೆ ಎರಡನೇ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.